ಇದಲ್ಲೇನೆ. Wow guys, everyone, ಎಲ್ರಿಗೂ ನಮಸ್ಕಾರ. Welcome back to my channel. So ನಾವೆಲ್ಲ ನಾವು ಆರು ಜನನು ಇವಾಗ ಟ್ರಿಪ್ ಹೊರಟಿದ್ದೀವಿ, ಕಜಕಿಸ್ತಾನ್ಗೆ ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ, ಹೋಗ್ತಾ ನಿಮಗೆಲ್ಲ ಡೀಟೇಲ್ಸ್ ಹೇಳ್ತೀನಿ.
ಈ ದಿನ ನಾವು ಬೆಳಗ್ಗೆ 8:30ಗೆ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಕರೆಕ್ಟ್ ಟೈಮ್ಗೆ, ಆ್ಯಕ್ಚುಲಿ ಟೈಮ್ಗೂ ಮುಂಚೆನೇ ಕ್ಯಾಬ್ ಬಂತು. ಆ್ಯಂಡ್ ಆನ್ ಟೈಮ್ ಕೂಡ ನಾವು ಏರ್ಪೋರ್ಟ್ ರೀಚ್ ಆಗೋದಕ್ಕೆ ಕ್ಯಾಬ್ ಹೆಲ್ಪ್ ಮಾಡ್ತು. ಆ್ಯಂಡ್ ಕ್ಯಾಬ್ ಬುಕ್ ಮಾಡಿದ್ದು ನಾವು SBM ಕ್ಯಾಬ್ಸಿಂದ. ನಿಮ್ಮೆಲ್ರಿಗೂ ಗೊತ್ತು, indigo ಫ್ಲೈಟ್ಸಲ್ಲಿ ತುಂಬಾ ಇಶ್ಯೂಸ್ ಇತ್ತು, ತುಂಬ ಕ್ಯಾನ್ಸಲೇಷನ್ಸ್ ಆ್ಯಂಡ್ ಡಿಲೇಸ್ ಇತ್ತು. ಆ್ಯಂಡ್ thank god ನಮ್ಮ ಕ್ಯಾಬ್ ಕ್ಯಾನ್ಸಲ್ ಅಥವಾ ಡಿಲೇ ಆಗಿರಲಿಲ್ಲ, ಯಾಕಂದರೆ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಸಾರ್ಟ್ ಔಟ್ ಆಗಿತ್ತು.
ಸೊ ವೆಬ್ ಚೆಕ್ ಇನ್ ಆಗ್ತಿದ್ದೀವಿ ಇಲ್ಲಿ. ಸೊ ಇಲ್ಲಿ ನಾವು ನಂಬರ್ ಹಾಕ್ಬಿಟ್ಟು ನಮ್ಮ ಸೀಟ್ ಅಲಾಟ್.
ಸೀಟ್ ನೋಡಿ, ಇಲ್ಲೇ ಬಿದ್ದಿರೋದು.
ಹಾಂ, ಏ ಇಲ್ಲ, ನಾನು ವೀಡಿಯೋ ಮಾಡ್ತೀನಿ. ಸೊ ಟರ್ಮಿನಲ್ 1ನಲ್ಲಿ ಫುಡ್ಗೆ ಆಪ್ಷನ್ಸ್ ನೋಡಿ ಇಷ್ಟಿರುತ್ತೆ. ಇನ್ನೂ ಜಾಸ್ತಿ ಇದೆ ಆ ಕಡೆ ಹೋದರೆ.
ಏನಂತ ಬ್ರೋ?
ಫ್ಲೈಟ್ ಸ್ಟೇಟಸ್ ಚೆಕ್ ಮಾಡಕ್ ಹೋಗಿದ್ರು.
Airport ಟರ್ಮಿನಲ್ 1ನಲ್ಲಿ ತುಂಬಾ ನ್ಯೂಸ್ ರಿಪೋರ್ಟರ್ಸ್ ಇದ್ದರು. indigo ಇನ್ಸಿಡೆಂಟ್ ಸಿಚುವೇಶನ್ಸ್ ಆಗ್ತಿದ್ರಿಂದ ಆ ಲೈವ್ ಅಪ್ಡೇಟ್ಸ್ ಕೊಡೋದಕ್ಕೆ ಅವರೆಲ್ಲ ಅಲ್ಲಿ ಸೇರ್ಕೊಂಡಿದ್ರು. ಆ್ಯಂಡ್ ನಮ್ಮ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡೋಕ್ಕೆ ಕೇಳ್ತಿದ್ರು.
ಸಿಕ್ಕಾಪಟ್ಟೆ ಭಯ ಇತ್ತು. ಆ್ಯಕ್ಚುಲಿ ನಮ್ಮ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ಪು, ಏನಾಗುತ್ತೋ ಏನೋ ಅಂತ. ನಿಜವಾಗ್ಲೂ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರ್ಲಿಲ್ಲ. ಅಯ್ಯೋ, ಕ್ಯಾನ್ಸಲ್ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು. ಸೊ ನಾವು ಆಚೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಆಗ್ಲಿಂದ ಒಂದು ಹಾಫ್ ಆನ್ ಅವರ್ ಆಯ್ತು ಅನ್ಸುತ್ತಲ್ಲ, ಒಂದು ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಂ, ನಾವು ಬೇಗ ಬಂದಿದ್ದೀವಿ. ಸೊ 1:30ವರೆಗೂ ಇರೋ ಫ್ಲೈಟ್ಸ್ ಅವ್ರನ್ನ ಒಳಗಡೆ ಕರೀತಿದ್ದಾರೆ. ನಮ್ಮ ಫ್ಲೈಟ್ ಇರೋ 2 ಓ ಕ್ಲಾಕ್. ಹಾಂ, ಇನ್ನೊಂದು 5-10 ಮಿನಿಟ್ಸ್ ಬಿಟ್ಟು ಒಳಗಡೆ ಕರೀತಾರೆ.
ಬೆಂಗಳೂರು 1 ಫೀಟ್.
ನೋಡಿ, ನಾವು ಇಷ್ಟು ಲಗೇಜ್ ತಂದಿದ್ದೀವಿ. ಅಲ್ಲಿ ನಾಲ್ಕು ಟ್ರಾಲಿ, ಇಲ್ಲೆರಡು ಟ್ರಾಲಿ, ಇಲ್ಲೊಂದು ನಾಲ್ಕು, ಮೂರು ಟ್ರಾಲಿ, ಇದ್ರಲ್ಲೊಂದು ಟ್ರಾಲಿ, ಒಂದಿಷ್ಟು ಶಾರ್ಟ್ ಬ್ಯಾಕ್ ಪ್ಯಾಕ್ಸು. ಈ ನಾಲ್ಕು ಟ್ರಾಲಿ ಇರೋದು ನಮ್ಮದೇ ಲಗೇಜ್.
I mean, film. So I follow from this. So I tested it teams also.
So ಇವಾಗ ನಾವು ಪಾಸ್ಪೋರ್ಟ್ ತೋರಿಸಿ ನಮ್ಮ ಟಿಕೆಟ್ಸ್ನ ಸ್ಕ್ಯಾನ್ ಮಾಡಿ ಜಸ್ಟ್ ಇವಾಗ ಎಂಟರ್ ಆಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಪಾಸ್ಪೋರ್ಟ್ ಎಲ್ಲ ತೋರಿಸ್ಬಿಟ್ಟು ಒಳಗಡೆ ಬರ್ತಾ ಇರೋದು.
ಬಂದ್ರು ಕಪಲ್ಸ್.
ಬನ್ನಿ ಬನ್ನಿ.
ಬಂದ್ರು ಕಪಲ್ಸ್.
ಅವಾಗಲೇ ಬರ್ಬೋದಿತ್ತು.
ಹಾ, ಅವ್ರು ತೋರಿಸಿದ್ರೆ ಬಿಟ್ಟರು.
ಅಲ್ವಾ? ಎಷ್ಟು 2 ಅವರ್ಸ್ ವೇಟ್ ಮಾಡಿದ್ದೀವಿ ನಾವು.
So they are waiting, see.
ಕೇಳಿದೆ ನಾವು ಡೈರೆಕ್ಟ್ ಆಗಿ ಹೋಗ್ಬೋದಾ ಅಂತ. She said no.
ಅಲ್ಲಿ ಇದ್ರಲ್ಲ ಅವ್ರಿಗೆ. ನಮ್ ನಮ್ ಲಗೇಜ್ ಯಾವುದು ಅಂತ ಗೊತ್ತಾಗ್ಲಿ ಅಂದ್ಬಿಟ್ಟು ನಾವು ಮನೆಯಿಂದ ಪಿಂಕ್ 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 ನಮ್ಮ ಟ್ರಾಲಿಗೆಲ್ಲ ಪಿಂಕ್ ಕಲರ್ ಕಟ್ಕೊಂಡು ಬಂದಿದೀವಿ. ಎಲ್ಲೋದ್ರು ನಮ್ಮ <laughs> ಎಲ್ಲಾದ್ರೂ ನಮ್ಮ ಟ್ರಾಲಿಗಳು ನಮಗೆ ಕಾಣಿಸ್ಬೇಕು ಬ್ರೈಟ್ ಆಗಿ.
Pant also pink. ಮಿಸ್ ಆಗ್ಬಾರ್ದು, ಗುಬ್ಬಿನೂ ಮಿಸ್ ಆಗ್ಬಾರ್ದು.
ಇಲ್ಲಿ ನಾವು ಬ್ಯಾಗ್ ಚೆಕಿಂಗ್ ಮಾಡಿ ಬೋರ್ಡಿಂಗ್ ಪಾಸ್ನ ಇಸ್ಕೊಳ್ಳೋದಿಕ್ಕಂತ ಕ್ಯೂ ಅಲ್ಲಿ ನಿಂತಿದ್ದೀವಿ. ಆ್ಯಕ್ಚುಲಿ ಏರ್ಪೋರ್ಟಲ್ಲಿ ನಾವು ಅಂದ್ಕೊಂಡ್ವಿ ತುಂಬಾ ಟೈಮ್ ಇರುತ್ತೆ, ತುಂಬ ಚಿಲ್ ಮಾಡ್ಬೋದು, ಟೈಮ್ ಪಾಸ್ ಮಾಡ್ಬೋದು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಅಷ್ಟು ಟೈಮ್ ಇರಲಿಲ್ಲ. ಹರಿಬರಿ ಇತ್ತು, ತುಂಬ ಚೆಕಿನ್ಸ್ ಇತ್ತು. ಆ್ಯಂಡ್ ಒಂದು ಗ್ರೂಪ್ ಫೋಟೋ ಕೂಡ ನಾವು ಏರ್ಪೋರ್ಟಲ್ಲಿ ತಗೊಳ್ಳೋದಕ್ಕಾಗಲಿಲ್ಲ ಆ ದಿನ.
ಸೊ ಎಷ್ಟು ವೆಯ್ಟ್ ಇದೆ ಅಂತ ಇಲ್ಲಿ ಚೆಕ್ ಮಾಡಿ ಕಳಿಸ್ತಾರೆ.
2% ಇದೆ, ಅದೇನು ಪರವಾಗಿಲ್ಲ.
ಇದೆ, ನಮ್ದು ಮಧ್ಯದಲ್ಲಿ ಇತ್ತು. ವಿಂಗ್ ಬರುತ್ತಾ ಕೇಳಿ ಪಕ್ಕದಲ್ಲಿ. ವಿಂಗ್ ಇದ್ರೆ ನಿಜ ವೇಸ್ಟ್.
ಎಸ್, ನಮಗೆ ಇವಾಗ ಲಾಂಜ್ ಆಕ್ಸೆಸ್ ಸಿಕ್ಕಿದೆ. 2 ರೂಪಾಯಿಗೆ ಅನ್ಲಿಮಿಟೆಡ್ ಊಟ. ಅಂದರೆ ನಮ್ಮ ಹತ್ರ ಇರೋ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡಲ್ಲಿ ಲಾಂಜ್ ಆಕ್ಸೆಸ್ನ ನಾವು ಆಕ್ಟಿವೇಟ್ ಮಾಡ್ಕೋಬೇಕು. ಆವಾಗಲೇ ನಮಗೆ ಲಾಂಜ್ ಆಕ್ಸೆಸ್.
ಸಿಗೋದು. ನೀವು ಇನ್ ಕೇಸ್ ನಿಮ್ಮ ಹತ್ರ ಇಲ್ಲ ಅಂದರೆ ಸಜೆಷನ್ ಅಷ್ಟೇ, ಸ್ಕೇಪಿ ಅಂತ ಒಂದು ಕಾರ್ಡ್ ಇದೆ. ಟ್ರಾವೆಲ್ ಮಾಡೋರಿಗೆ it's a very good card, ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ನಾವು ಅಪ್ಲೈ ಮಾಡಿ 10 ಡೇಸ್ ಆಯಿತು. So we have got this free domestic lounge access. It's unlimited lounge access. One ಇಯರಲ್ಲಿ 365 times use ಮಾಡ್ಬೋದು.
ಎಸ್, ಸೊ ಅನ್ಲಿಮಿಟೆಡ್. ನಾವು ಟ್ರಾವೆಲ್ ಮಾಡಬೇಕು ಅಂತ ಎಲ್ಲ ಬಂದಾಗೆಲ್ಲ, ಬಟ್ ಬೋರ್ಡಿಂಗ್ ಫ್ಲೈಟ್ ಟಿಕೆಟ್ಸ್ ಎಲ್ಲ ಮ್ಯಾಂಡೇಟ್ರಿ ಇತ್ತು ಅಂದರೆ 2 ರುಪೀಸ್ಗೆ ಅನ್ಲಿಮಿಟೆಡ್ ಫುಡ್.
ಇಷ್ಟೆಲ್ಲ ಅನ್ಲಿಮಿಟೆಡ್ ಚಾಟ್.
ಸೊ ಸದ್ಯಕ್ಕೆ ನಾನು ಇಷ್ಟು ನಾ ಹಾಕೊಂಡು ಬಂದೆ ತಿನ್ನೋಣ ಅಂತ.
ವಾಟ್ಸಪ್.
Requesting customers who need special assistance, parent traveling with infant, senior citizen, kindly join the line from this side. I request customers who are carrying infant, parent traveling.
ಲಾಂಜಾಗಿ ಚೆನ್ನಾಗಿ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ಫ್ಲೈಟ್ಸ್ ಕಾಣುತ್ತೆ. ಇವಾಗೆಲ್ಲ ಕ್ಯೂ ಅಲ್ಲಿ ಒಳಗಡೆ ಹೋಗೋದು. ಬೋರ್ಡಿಂಗ್ ಪಾಸ್ ಎಲ್ಲ ಕೊಟ್ಟು ಇವಾಗ ಎಂಟರ್ ಆಗ್ತಾ ಇದ್ದೀವಿ.
नहीं ಸರ್. ಹಾಂ.
ಬನ್ನಿ ಗೈಸ್, ಬೇಗ.
ಬ್ಲಾಗ್ ಮಾಡ್ತಾ ಇದೀವಿ, ಒಂದ್ ಸೈಡ್ ಬರೋಣ. ಹಂಗೆ
ನೋಡಿದೆ ನೋಡಿದೆ.
ಫ್ಲೈಟ್ ಹತ್ತೋದಕ್ಕೆ ಇವಾಗ ಎಂಟರ್ ಆಗ್ತಾ ಇದೀವಿ. Let's go.
So guys, hi ಹೇಳಿ.
ಅಲ್ಲ, ಹಾಯ್ ಮಾಡು. ಸ್ವಾಗ ಸ್ವಾಗ ಹಾಯ್ ಮಾಡು. ಸ್ವ ಹಾಯ್ ಮಾಡು.
ಇಲ್ಲ, ಫಸ್ಟ್ ಹೋಗ್ಬಿಟ್ಟು ಒಳಗಡೆಯಿಂದ ಮಾಡಿ.
ಅಲ್ಲಿದೆ.
ಇಲ್ಲಿಂದ ಡೈರೆಕ್ಟ್ ಆಗಿ ಬಂದು ಒಳಗಡೆ ಹೋಗ್ತಾ ಇದೀವಿ. ಆಗ್ತಾ ಇದೀವಿ. ಆ.
ಚಾರ್ಜ್.
पाउच से निकालें। इंडिगो स्ट्रेच सीट्स के यात्री अपनी रक्षा को सामने से बकल में डालें और एडजस्ट करें। Two in the middle, two at the rear and two over the wings. The fluorescent strips along the floor will guide you to the
Hi ಮಾಡಿ. ನಮ್ ಜೋಡಿ ಕುತ್ಕೊಂಡಿದೆ. ಆಕ್ಚುಲಿ ನೋಡಿ, ಎಲ್ಲ ಬಸ್ ತರನೇ ಅನ್ಸುತ್ತೆ ಗೈಸ್, ಏನು ಡಿಫ್ರೆನ್ಸ್ ಇಲ್ಲ. ನೋಡಿ, ಫ್ಲೈಟಲ್ಲಿ ಸಿಕ್ಕಾಪಟ್ಟೆ ಬಿಸಿಲು.
ರಾತ್ರಿ 8 ಗಂಟೆಗೆ ಎಂತ ಬಿಸಿಲು!
ತುಂಬಾ ಬಿಸಿಲಿದೆ ಫ್ಲೈಟಲ್ಲಿ. ಇಲ್ಲೂ ಕನ್ನಡ ಬಿಸಿಲು ತಡಿಯೋಕ್ಕಾಗ್ತಿಲ್ಲ, ಅದಕ್ಕೆ ಸನ್ ಗ್ಲಾಸಸ್ ಹಾಕೊಂಡಿದ್ದಾರೆ. ಆಕ್ಚುಲಿ ಬಸ್ ಥರನೇ ಇದೆ ಸೀಟಿಂಗ್ ಎಲ್ಲ. ಲೆಗ್ ಸ್ಪೇಸ್ ತೋರಿಸ್ತೀನಿ ನೋಡಿ, ಎಷ್ಟಿರುತ್ತೆ. ಇಲ್ಲಿಂದ ಇಲ್ಲಿಗೆ ಅಷ್ಟೇ ಜಾಗ. ಈ ಥರ ಕಾಲುದ್ದ ಆಯಿತು ಅಂದರೆ ಕಷ್ಟ. ಫ್ಲೈಟಲ್ಲಿ ಇನ್ ಕೇಸ್ ಏನಾದರೂ ಬೇಕಿತ್ತು ಅಂದರೆ ಇದನ್ನ ಪ್ರೆಸ್ ಮಾಡ್ಬೋದು. ಆವಾಗ ಗಗನ ಸಖಿಯರ್ ಬಂದ್ಬಿಟ್ಟು ನಮಗೆ ನೀರು ಕೊಡ್, ಕೇರ್ ಬಂದ್ಬಿಟ್ಟು ನಮಗೆ ನೀರು ಕೊಡು, ನಮಗೆ ನೀರು ಕೊಡ್ತಾರೆ.
ಇವ್ರು ನಂಬ್ಕೋಬೇಡಿ.
ಫ್ಲೈಟಲ್ಲಿ ವಾಶ್ರೂಮ್ಸ್ ಹೇಗಿರುತ್ತೆ? ಇಷ್ಟೇ ನೋಡಿ, ಇಷ್ಟೇ. ಇಷ್ಟೇ ಚಿಕ್ಕ ಚಿಕ್ಕ.
ಫ್ಲೈಟ್ ಇಂದ ಇಳಿದು ಇವಾಗ ಮುಂಬೈಗೆ ಲ್ಯಾಂಡ್ ಆಗಿದ್ದೀವಿ. ಇಲ್ಲಿ ನೋಡಿ. ಎಲ್ಲ ಲಗೇಜಸ್ ಬಂತು. ಅಂದ್ರೆ ಡೊಮೆಸ್ಟಿಕ್ ಫ್ಲೈಟ್ ಅಲ್ಲಿ ಈ trolleys luggages. Mumbai Shivaji airport terminal 2 ಮುಂಬೈಗೆ ಬಂದಿದ್ದೀವಿ. ಇವಾಗ ಮತ್ತೆ ಇಲ್ಲಿ ಇಮಿಗ್ರೇಷನ್ ಇರುತ್ತೆ ಅನ್ಸುತ್ತೆ. ಸೊ ಮುಗಿಸ್ಕೊಂಡು ಹತ್ತೋದು. ಹಾ ಅಲ್ವಾ? ಅಷ್ಟೇ ಚಿಟ್ಟು, ನೀ ಶಾಲು. ಹಾ, ಹೋಗ ಮಗರಿ. ಸ್ಪೆಕ್ಸ್ ಏನ್ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನಾವಿಲ್ಲಿ ಇಮಿಗ್ರೇಷನ್ಗೆ ನಿಂತ್ಕೊಂಡಿದ್ದೀವಿ. ಕ್ಯೂ ಅಂತೂ ದೊಡ್ಡದಾಗೇ ಇದೆ. ಸೊ ಇವಾಗ ಇಮಿಗ್ರೇಷನ್ ಮುಗಿಸಿ ಮುಂಬೈ ಏರ್ಪೋರ್ಟ್ ಒಳಗಡೆ ಎಲ್ಲ ಕಂಪ್ಲೀಟ್ ಆಗಿ ಬರ್ತಾ ಇದ್ದೀವಿ. ಎಷ್ಟೊಂದು ಶಾಪ್ಸ್ ಇದೆ.
We reached.
Finally.
Raj.
ಎಲ್ಲ ಓಡಿ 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 ಬಂದಿದ್ದೀವಿ. ವಿಡಿಯೋ ಮಾಡಕ್ಕೆ ಫೈನಲ್ ಕಾಲಲ್ಲಿ ಬಂದಿದ್ದು ನಾವು. Literally we are the last one to get on board. ಓಡಿದ್ದೀವಿ ಅಂದ್ರೆ ಮೂವೀಸ್ ಅಲ್ಲೆಲ್ಲ ಓಡ್ತಾರಲ್ಲ. ಫೈನಲಿ ಆಲ್ಮಾಟಿಗೆ ಇವಾಗ ಫ್ಲೈಟ್ ಹತ್ತುತ್ತಾ ಇದ್ದೀವಿ, ಎಂಟರ್ ಆಗ್ತಾ ಇದ್ದೀವಿ. Crazy. Wow wow wow, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಲೈಟಲ್ಲೆಲ್ಲ ಲೈಟ್ಸ್ ಆಫ್ ಆಗಿದೆ. ನಮ್ಮ ಹುಡುಗಂಗೆ ಬುಕ್ ಓದೋ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ. ಲೈಟ್ ಹಾಕೊಳ್ಳೋ ಇವಾಗ. ಆನ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಲೈಟ್ ಬೀಳುತ್ತೆ ನೋಡಿ. ನೈಸ್ ಅಲ್ಲ?
ಎಲ್ಲ ಫ್ಲೈಟಿಂದ ಇಳಿತಾ ಇದ್ದಾರೆ. ಸ್ನೋಫಾಲ್ ನೋಡಿ ಇಲ್ಲೆಲ್ಲ.
വേണ്ട, ಮಂಜಿ നോക്കാൻ ഞാനുണ്ട്. നിങ്ങളാരും നോക്കണ്ട.
ನಮ್ಮ ಮನೆಯವ್ರು ಅಲ್ಲೇ ಫುಲ್ ಪ್ಯಾಕ್ ಆಗಿ ಬರ್ತಾ ಇದ್ದಾರೆ. ಆಚೆ ಸ್ನೋಫಾಲ್ ಅಂತ ಫುಲ್ ಖಾಲಿ. ಟೈಮ್ ಇವಾಗ 12:41. ಆ್ಯಕ್ಚುಲಿ ನಮ್ಮ ಇಂಡಿಯಾ ಟೈಮಿಂಗ್ಸ್ಗೂ ಆಲ್ಮಾಟಿ ಟೈಮಿಂಗ್ಸ್ಗೂ ಜಸ್ಟ್ ಹಾಫ್ ಆನ್ ಅವರ್ ಹಿಂದೆ ಇದೆ ಅಷ್ಟೇ ಆಲ್ಮಾಟಿ. ಸೊ ನಮ್ಮ ಇಂಡಿಯನ್ ಟೈಮಿಂಗ್ಸ್ ಆದರೆ 1:15, ಆಲ್ಮಾಟಿ ಟೈಮಿಂಗ್ಸ್ ಆದರೆ ಎಷ್ಟು? 12:45ಲ್ಲಿ, 12:30, 12:45 ಆಗಿದೆ. ನಾವು ರೀಚ್ ಆಗೋಷ್ಟರಲ್ಲಿ. ಬೆಳಗ್ಗೆಯಿಂದ ಟ್ರಾವೆಲ್ ಮಾಡ್ತಾನೆ ಇದ್ದೀವಿ ನೋಡಿ. ಲಾಸ್ಟಲ್ಲಿ ಬರ್ತಾ ಇದ್ದಾರೆ ಇವರು. ಖಾಲಿ. ಮತ್ತೆ ಆಲ್ಮಾಟಿ ಏರ್ಪೋರ್ಟಲ್ಲಿ ಒಂದ್ಸತಿ ಇಮಿಗ್ರೇಷನ್ ನಡೆಯುತ್ತೆ, ಮಾಡಿಬಿಟ್ಟು ಕಜಕಸ್ತಾನ್ದು ಸೀಲ್ ಹಾಕ್ಬಿಟ್ಟು ಕೊಡ್ತಾರೆ. ಲಗೇಜಸ್ ಬರುತ್ತೆ, ತಗೊಂಡೋಗ್ಬೇಕು. ಅಲ್ಲೊಂದು ಬರ್ತಾ ಇದೆ ನೋಡ್ರಿ, ಪಿಂಕ್ ಕಲರ್ ಲಗೇಜಸ್ ಎಲ್ಲ ಬಂತು ನೋಡಿ. ಪಿಂಕ್ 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 ಇದ್ದಿದ್ದಕ್ಕೆ ಎಷ್ಟು ಯೂಸ್ ಆಯ್ತು.
ಇಲ್ಲ ರಜಾ, ನಾಲ್ಕು, ಇನ್ನ ಎರಡೇ.
ರೆಡ್ ಒಂದು ರೇಷ್ಮೆ ಇಟ್ಟಿರೋದು ಮತ್ತೆ.
ರೆಡ್ ಒಂದು ಸ್ವಾತಿ ಅವರು.
ಫೈನಲಿ ನಮ್ಮ ಎರಡು ಲಗೇಜಸ್. ಕರೆನ್ಸಿ ಎಕ್ಸ್ಚೇಂಜ್ ನಡೀತಿದೆ ಇಲ್ಲಿ.
ಅಲ್ಲೊಂದ್ ಕಡೆ ವಾಶ್ರೂಮ್ ಇದೆ, ನೋಡ್ಕೊಂಡ್ ಬರ್ತೀನಿ, ನೀರಿದೇನೋ.
ಡೀಟೇಲ್ಸ್ ನಾಳೆ ಹಾಕ್ತೀನಿ. ಇಲ್ಲಿ ತೋರ್ಸು ರಾಜ.
ಇದು ನೋಡಿ, 280 ಟೆಂಗೆ ಇದೆ ಇದು.
5, 60, 70, 75, 70.
ಇದಲ್ಲೇನೆ. Wow guys, guys, first time ನಾವು ಸ್ನೋ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ ಅಂಡ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ? Oh my God. ಎಷ್ಟು ಚೆನ್ನಾಗಿದೆ ಅಂದ್ರೆ ನೆಲದ ಮೇಲೆಲ್ಲ ಸ್ನೋ ಬಿದ್ದಿದೆ. ಹಾ, ಲಗೇಜ್ ಮೇಲೆಲ್ಲ ಸ್ನೋ ಬೀಳ್ತಾ ಇದೆ. ಹೌದು, ದಿನ ಉಳ್ಕೋತಾ ಇರೋ ಜಾಗ ನೋಡಿ ಗೈಸ್. ಮಧ್ಯರಾತ್ರಿ 2:15 ಆಗಿದೆ. ಸಕ್ಕತ್ತಾಗಿದೆ. ಆದ್ರೆ ಜಸ್ಟ್ ಈಗ ರೀಚ್ ಆದ್ವಿ. ಮಧ್ಯರಾತ್ರಿ 2:30 ಆಗಿದೆ. ನೆಕ್ಸ್ಟ್ ಲೆವೆಲ್ ಚಳಿ, ಫುಲ್ ಚಳಿ ಅಂದರೆ ಸಿಕ್ಕಾಪಟ್ಟೆ ಕೈ ಫ್ರೀಸ್ ಔಟ್ ಆಗ್ತಿದೆ. ಲಗೇಜಸ್ ಎಲ್ಲ ಎತ್ಕೊಂಡ್ ಬಂದಿದ್ದೀವಿ. ಎಷ್ಟು ಸ್ನೋಫಾಲ್ ಆಗ್ತಿದೆ ನೀವೇ ನೋಡಿ. ಅನ್ಎಕ್ಸ್ಪೆಕ್ಟೆಡ್ ಇದು, ಬಟ್ ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸು.
ಎಸ್, ಸೊ ಜಸ್ಟ್ ಇವಾಗ ನಾವು ಏರ್ಬಿಎನ್ಬಿ ರೀಚ್ ಆಗಿದ್ದೀವಿ. ಮಧ್ಯರಾತ್ರಿ 2:30 ಆಗಿದೆ. ಸೊ ಏರ್ಬಿಎನ್ಬಿದು ರೂಮ್ ಟೂರ್ ಎಲ್ಲ ನಾನು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲೆಂತಿ ವ್ಲಾಗ್ ಇರುತ್ತೆ. Thank you so much for watching, and day one ನಾಳೆ ಹೇಗಿರುತ್ತೆ ಏನು ಅಂತ ತಿಳಿಸ್ತೀನಿ. ಬಾಯ್.